ಎಲ್ಲ ಕುರಿಗಾಯಿ ಬಂಧುಗಳಿಗೆ ಶುಭೋದಯ. ಇವತ್ತು ನಾನು ವಿಡಿಯೋ ಮಾಡ್ತಿರುವಂಥ ಉದ್ದೇಶ ಏನಪ್ಪ ಅಂತಂದ್ರೆ, ಇವತ್ತು ನಮ್ಮ ಫಾರ್ಮ್ ಹೌಸಿಗೆ ಪಂಜಾಬ್ನ ಬೀಟಲ ತಳಿಗಳ ಆಗಮವಾಗಿದೆ. ನಾವು ಹಿಂದೆ 2-3 ತಿಂಗಳ ಹಿಂದೆ ಒಂದು 10-15 ತಂದಿದ್ದೆ ಶಾಂಪಲ್ ನೋಡ್ಬೇಕಂತೇಳಿ. ಸೊ ಈಗ ಒಂದು 180 ಮೇಕೆಗಳನ್ನು ಇಂಪೋರ್ಟ್ ಮಾಡ್ಕೋತಾ ಇದ್ದೀವಿ. ಅದರಲ್ಲಿ ಒಂದು 30-35 ನಾವು ಇಟ್ಕೊಳ್ಬೇಕಂತೇಳಿ, ಅಂದರೆ ಎರಡನೇ ಸೂಲಿನ 4 ಹಲ್ಲು ಇರುವಂಥ ಮೇಕೆಗಳನ್ನು ನಾವು ಇಟ್ಕೋಬೇಕು. ಜೊತೆಗೆ ಎರಡಲ್ಲು ಅಥವಾ 6 ತಿಂಗಳು 9 ತಿಂಗಳು ಇರುವಂಥ ಮರಿಗಳನ್ನು ಅಥವಾ ಸೇಲ್ ಮಾಡಬೇಕು ಅಥವಾ ಆರ್ಡ್ರ್ ಕೂಡ ಇದ್ವು. ಆ ಒಂದು ಕಾರಣಕ್ಕಾಗಿ ಬೀಟಲನ್ನು ನಾವು ಇವತ್ತು ಇಂಪೋರ್ಟ್ ಮಾಡ್ಕೊಂಡಿದ್ದೀವಿ. ಇಂಪೋರ್ಟ್ ಮಾಡ್ಕೊಡ್ರ ಜೊತೆಗೆ ಈ ವ್ಯತ್ಯಾಸಗಳನ್ನು ಈಗ ಬೀಟಲ್ ತರಬೇಕಾದ್ರೆ ಒಂದಷ್ಟು ಮಾಹಿತಿಗಳು ಇರಬೇಕಾಗತ್ತೆ. ಯಾಕಂದರೆ ಪಂಜಾಬಿಂದ ಇಲ್ಲಿವರೆಗೂ ನೇರವಾಗಿ ಬರ್ತೀವಿ ಅಂತಂದ್ರೆ 2,500-3,000 ಕಿಲೋಮೀಟ್ರ್ ಆಗುತ್ತೆ. ಆ ಹಂತದೊಳಗೆ ಯಾವುದೇ ಥರ ವ್ಯಾಕ್ಸಿನೇಷನ್ ಇಲ್ಲದೇ ಇರೋ ಕಾರಣ ಆಗಿರ್ಬೋದು, ಜೊತೆಗೆ ಸಡನ್ನಾಗಿ ತೊಗೊಂಡು ಸಡನ್ನಾಗಿ ಇಲ್ಲಿ ತಂದು ಇಳಿಸಿಬಿಡ್ತಾರೆ ಒಂದನೇದು. ಎರಡನೇದು ಸರಿಯಾದ ವ್ಯಾಕ್ಸಿನೇಷನ್ ಆಗಿರೋದಿಲ್ಲ. ಸೊ ಹೀಗಾಗಿ ಅಲ್ಲಿಂದ ಇಲ್ಲಿ ಬಂದ ತಕ್ಷಣ ಒಂದು 100 ಮೇಕೆಗಳಿದ್ರೆ ಒಂದು ಮ್ಯಾಕ್ಸಿಮಮ್ ಒಂದು 20-30 ಸಾಯುವಂಥ ಚಾನ್ಸಸ್ ಇದ್ದಾವೆ. ಆ ಸತ್ತದ್ದನ್ನು ನಾನು ಕಂಡಿದ್ದೀನಿ, ಕಣ್ಣಾರೆ ಕಂಡಿದ್ದೀವಿ. ಈ ಭಾಗದಲ್ಲಿ ನೇರವಾಗಿ ಈಗ ದಲ್ಲಾಳಿಗಳು ಕೊಡುವಂಥವ್ರು ಏಜೆಂಟ್ ಏನಾದ್ರು ಇದ್ರೆ ಏನು ಮಾಡ್ತಾರೆ ಅಂತಂದ್ರೆ, ನೇರವಾಗಿ ಬೀಟಲ್ಗಳನ್ನ ತೆಗೆದು ಎಲ್ಲೂ ಸ್ಟಾಪ್ ಮಾಡದೆ 2, 3, 4 ದಿನ ಆಗುತ್ತೆ ಅಷ್ಟರಲ್ಲಿ ತಂದು ರೈತರಿಗೆ ಅಥವಾ ಈ ಕುರಿಗಾರಿಗೆ ಕೊಟ್ಬಿಡ್ತಾರೆ. ಸೊ ಹೀಗಾಗಿ ಸರಿಯಾದ ಯಾವುದು ವ್ಯಾಕ್ಸಿನೂ ಇರೋದಿಲ್ಲ, ಜೊತೆಗೆ ನೇರವಾದ ಒಂದು ಜರ್ನಿ ಇರೋದ್ರಿಂದ ಸೊ ಹೀಗಾಗಿ ಇಲ್ಲಿ ಬಂದು ಅವಕ್ಕೆ ಆರೋಗ್ಯದಲ್ಲಿ ಏರ್ಪೇರು ಆಗ್ಬೋದು, ಆಗುವಂಥ ಚಾನ್ಸಸ್ ಇದ್ದಾವೆ, ಆಗ್ತದೆ. ಆದರೆ ನಾವು ತಂದರು ನನಗೆ ಕೊಟ್ಟಂಥವ್ರಾಗಿರ್ಬೋದು, ನಾವು ಅಜ್ಮೀರಿಂದ, ಪಂಜಾಬಿಂದ ಅಜ್ಮೀರಲ್ಲಿ ಒಂದಿನ ಸ್ಟೇ ಮಾಡಿ, ಸೊ ಸೆಕೆಂಡ್ ಡೇ ನಮ್ಮಲ್ಲಿ ಸ್ಟೇ ಮಾಡ್ತಾ ಇದ್ದಾರೆ. ಅಂದರೆ ಈ ಬರ್ತಕ್ಕಂಥ ಜರ್ನಿ ಒಳಗೆ 2 ದಿನ ಸ್ಟೇ ಮಾಡೋದ್ರಿಂದ ಮತ್ತು ಪರಿಪೂರ್ಣವಾಗಿ ಎಲ್ಲ ವ್ಯಾಕ್ಸಿನನ್ನು ಮುಂಚೆನೇ 15 ದಿನದ ಮುಂಚೆನೇ ವ್ಯಾಕ್ಸಿನನ್ನು ಮಾಡಿ ಮುಗಿಸಿದ್ದಾರೆ. ಆ ಮಾಡುವಂಥ ಹೊತ್ತಿಗೂ ಕೂಡ ನಾನು ಇಲ್ಲಿಂದ ಹೋಗಿ ಅವರಿಗೆ ಟ್ಯಾಗ್ ಹಾಕಿರುವಂಥದ್ದು. ನಾನು ಎಷ್ಟು ಮೇಕೆಗಳು ಆರ್ಡ್ರ್ ಕೊಟ್ಟಿದ್ದೀನಿ ಅಷ್ಟು ಮೇಕೆಗೆಲ್ಲ ಟ್ಯಾಗ್ ಹಾಕಿ, ನನ್ನದೇ ಆದಂಥ ಟ್ಯಾಗ್ ಇದ್ದಾವೆ, ರಾಯಣ್ಣ ಫಾರ್ಮ್ ಕಲ್ಲೊಳ್ಳಿ ಅಂತೇಳಿ. ಸೊ ಆ ಟ್ಯಾಗ್ಗಳನ್ನು ಅವಕ್ಕೆ ಹಾಕಿ ನಂತರ ಅಲ್ಲಿಂದ ತೆಗೆದುಕೊಂಡಿರುವಂಥದ್ದು. ಸೊ ಹೀಗಾಗಿ ಕೊಡೋರು ಇಲ್ಲೂ ಕೂಡ ಮೋಸ ಆಗ್ಬೋದೇನೋ. ಯಾಕಂತಂದ್ರೆ ಆ ವ್ಯಾಕ್ಸಿನ್ ಆಗದೇ ಇರುವಂಥವು ಈಗ ಈ ಇಡೀ ಭಾರತದಲ್ಲಿ ಅತಿ ಹೆಚ್ಚು ಬೇಡಿಕೆ ಇರುವಂಥದ್ದು ಬೀಟಲ್. ಏನಾಗಿದೆ ಅಂತಂದ್ರೆ, ಬೀಟಲ್ ಚೆನ್ನಾಗಿದೆ ಅಂತೇಳಿ ಸಣ್ಣ ಸಿಕ್ಕಾಪಟ್ಟೆ ರೇಟ್ ಕೊಟ್ಟು ರೈತರು ಕೂಡ ಮೋಸ ಆಗೋ ಚಾನ್ಸಸ್ ಇರುತ್ತೆ. ಬಟ್ ಇವರಿಗೆ ಅದ್ರ ಬಗ್ಗೆ, ಆರೋಗ್ಯದ ಬಗ್ಗೆ ಗೊತ್ತಿರೋದಿಲ್ಲ. ವ್ಯಾಕ್ಸಿನ್ ಯಾವ್ದು ಮಾಡಬೇಕು, ಯಾವ ಥರ ಮಾಡಬೇಕು, ಹೇಗೆ ಮಾಡಬೇಕು ಅನ್ನೋದು ಗೊತ್ತಿರೋದಿಲ್ಲ. ಸೊ ಹೀಗಾಗಿ ಎಲ್ಲೋ ಒಂದು ಕಡೆ ಅಲ್ಲಿ ಕೂಡ ಒಂದು ಲಾಸ್ ಆಗುವಂಥ ಚಾನ್ಸಸ್ ಇರುತ್ತೆ. ಅದಕ್ಕೆ ನೀವು ತಗೋಬೇಕಾದ್ರೆ ಗ್ಯಾರಂಟಿ ಇರುವಂಥದ್ದು. ಈಗ ನನಗೆ ಆಲ್ರೆಡಿ ನನ್ನ ಫ್ರೆಂಡ್ಸ್ ಒಬ್ಬರು <coughs> ನೇರವಾಗಿ ತಂದಿದ್ದೀವಿ, ಅವ್ರ ಹತ್ರ ಅಂದರೆ ನಮಗೆ ಈ ಥರ ಒಳ್ಳೆ ಇದು ಬೇಕು, ಜೊತೆಗೆ ಆ್ಯಕ್ಟಿವ್ ಆಗಿರಬೇಕು ಅಂಥ ಮೇಕೆಗಳನ್ನ ಕೊಡಿ ಅಂತಂದಾಗ, ನೀವು ಬೇಕಾದರೆ ಹತ್ತಿರದಲ್ಲಿದ್ದವರು ಯಾರಾದರೂ ಬೇಕಾದ್ರೆ ನಾನು ಬಂದು ನನ್ನ ಮೇಕೆ ನೋಡ್ಬೋದು ಈಗ ಎಷ್ಟು ಆ್ಯಕ್ಟಿವ್ ಇದ್ದಾವೆ ಅನ್ನುವಂಥದ್ದು. ಹೆವಿ ಆ್ಯಕ್ಟಿವ್ ಇದ್ದಾವೆ, ಒಳ್ಳೆ ರೋಗ ನಿರೋಧಕ ಶಕ್ತಿ ಇರುವಂಥವು ಇದ್ದಾವೆ. ಸಪೋಸ್ ನಾವು ಏನಾದ್ರು ವ್ಯಾಕ್ಸಿನ್ ಮಾಡಲಿಲ್ಲ ಅಂತಂದರೆ ಇಲ್ಲಿ ಬಂದು 3, 4 ಒಂದು ಸೈಡಲ್ಲಿ ನಿಲ್ಲುವಂಥದ್ದು, ವೇರಿಯೇಷನ್, ಆರೋಗ್ಯದಲ್ಲಿ ಏರ್ಪೇರು, ಜ್ವರ ಬರುವಂಥದ್ದು, ಆಮೇಲೆ ಒಂಥರ ವೀಕ್ ಆಗುವಂಥದ್ದೆಲ್ಲ ಆಗುತ್ತೆ. ಬಟ್ ನಮ್ಮಲ್ಲಿ ಈ 150 ಮೇಕೆ ತಂದರೂ ಕೂಡ ಇವತ್ತಿಗೂ ಈ ಒಂದು ಯಾವ ಒಂದು ಸಣ್ಣ ಸಣ್ಣ ಮರಿ ಕೂಡ ಯಾವುದೇ ಥರ ವೀಕ್ ಆಗಿಲ್ಲ. ಸೊ ಅಂಥದ್ದನ್ನು ನೋಡಿ, ಸಣ್ಣ ಮರಿಗಳು ಕೂಡ ನೋಡ್ತಾ ಇದ್ದಾರೆ. ಇನ್ನೂ ಇಳಿಸಿ 1 ಅವರ್ ಕೂಡ ಆಗಿಲ್ಲ, ಜಸ್ಟ್ ಒಂದು 10-15 ನಿಮಿಷ ಇಳಿಸ್ತಾ ಇದ್ದಾರೆ. ಆ ಇಳಿಸುವಂಥ ಹಂತದಲ್ಲೂ ಕೂಡ ಇಷ್ಟು ಆ್ಯಕ್ಟಿವ್ ಆಗಿದ್ದಾವೆ ಅಂತಂದರೆ ಪರಿಪೂರ್ಣ ವ್ಯಾಕ್ಸಿನೇಷನ್ ಆಗಿದೆ. ಮತ್ತು ಇವು ತರಬೇಕಾದ್ರೆ ದಾರಿಯಲ್ಲಿಯೂ ಕೂಡ ಸ್ವಲ್ಪ ರೆಸ್ಟು, ವಾಟರು, ಫೀಡು ಎಲ್ಲ ಮಾಡಿದ್ದಕ್ಕಾಗಿ ಒಳ್ಳೆ ಚೆನ್ನಾಗಿದ್ದಾವೆ ಅಂತ ಹೇಳ್ಬೋದು. ಸೊ ಹೀಗಾಗಿ ಬೀಟಲ್ಲು ಆಮೇಲೆ ನಾರಿ ಸ್ವರ್ಣ. ಬೀಟಲ್ ಏನಕ್ಕೆ ಮಾಡಬೇಕಪ್ಪ ಅಂತಂದ್ರೆ 2-3 ಮರಿ ಹಾಕುತ್ತೆ, ಹಾಲಿನ ಇಳುವರಿ ಇದೆ. ನಾನು ಕೂಡ ಮುಂದಿನ ವಿಡಿಯೋದಲ್ಲಿ ಎಷ್ಟು ಮರಿ ಹಾಕ್ತವೆ, ಎಷ್ಟು ಹಾಲು ಕೊಡ್ತವೆ ಅನ್ನೋದನ್ನು ಲೈವ್ ಆಗಿ ನಾನು ಇಲ್ಲಿವರೆಗೂ ಪ್ರತಿಯೊಂದನ್ನು ನೇರವಾಗಿ ಹೇಳುವಂಥದ್ದು ಇದ್ದು, ಅದೇ ಥರ ನಿಮಗೆ ಒಂದ್ಸಲ ನಾನು ಹಾಲು ಹಿಂಡಿ ತೂಕ ಮಾಡಿ ತೋರಿಸುವಂಥದ್ದು, ಲೀಟ್ರ್ ಆಗಿರ್ಬೋದು, ಎಷ್ಟು ಲೀಟ್ರ್ ಎಷ್ಟು ಕೆಜಿ ಹಾಲು ಕೊಡುತ್ತೆ ಅಂತೇಳಿ ನಮಗೆ ಹೇಳಿದ್ದಾರೆ, 2-2.5 ಕೆಜಿ ಕೊಡ್ತಾವಂತೇಳಿ. ನೋಡೋಣ, ನಮ್ಮಲ್ಲೂ ಕೂಡ ಅಂಥ ಮೇಕೆಗಳಿದ್ದಾವೆ. ಒಂದ್ಸಲ ನಿಮಗೆ ಲೈವ್ ಆಗಿ ತೋರಿಸುವಂಥ ಪ್ರಯತ್ನವನ್ನು ನಾನು ಮಾಡ್ತೀನಿ. ಜೊತೆಗೆ ಯಾರಿಗಾದರೂ ಬೀಟಲ್ ಬೇಕನ್ನೋರಿದ್ದರೆ ನಮಗೆ ಆರ್ಡ್ರ್ ಕೊಡೋದು ಅನ್ನೋದಕ್ಕಿಂತನೂ ನನಗೂ ಕೂಡ ನಾನು ಜಾಸ್ತಿ ತರಿಸ್ಬೇಕಾಗಿರುತ್ತೆ. ನಮಗೂ ಕೂಡ ಇಲ್ಲಿ ಆರ್ಡ್ರ್ ಜಾಸ್ತಿ ಇದ್ದಾಗ ಟ್ರಾನ್ಸ್ಪೋರ್ಟ್ ಕೂಡ ಕಡಿಮೆ ಆಗುತ್ತೆ. ಸೊ ಹೀಗಾಗಿ ನಾವು ಬೀಟಲನ್ನು ಇನ್ನು ಮುಂದೆ ಚೆನ್ನಾಗಿ ಬೀಟಲ್ಲು ಜೊತೆಗೆ ಸಮಗ್ರ ತಳಿಗಳ ಬಗ್ಗೆ ಚಿತ್ರಣ ಇಟ್ಕೊಂಡು ಕೆಲಸ ಮಾಡ್ತಾಯಿದ್ದೀವಿ. ಹೀಗಾಗಿ ಯಾರು ಬೀಟಲ್ ಬೇಕಂದ್ರೆ ಹೇಳ್ರಿ. ನಾರಿಯೂ ಇದ್ದಾವೆ, ಬೀಟಲ್ ಇದ್ದಾವೆ, ಡಾರ್ಪರ್ ಇದೆ, ಬಣ್ಣೂರು ಇದೆ. ಸೊ ಈಗ ಬೇರೆ ಬೇರೆ ಸಮಗ್ರ ತಳಿಯಲ್ಲಿ ನಾವು ಕೆಲಸ ಮಾಡ್ಬೇಕಂತ ಉದ್ದೇಶ ಇಟ್ಕೊಂಡು ಕೆಲಸ ಮಾಡ್ತಾಯಿದ್ದೀವಿ. ಜೊತೆಗೆ ಎಲ್ಲರಿಗೂ ಕೂಡ ದಯವಿಟ್ಟು ಮತ್ತೊಮ್ಮೆ ಕ್ಷಮೆ ಇರಲಿ, ಎಲ್ಲರಿಗೂ ಫೋನ್ ಕಾಲ್ ಪಿಕಪ್ ಮಾಡೋಕ್ಕಾಗೋದಿಲ್ಲ. ಡೈಲಿ 300, 400, 500ವರೆಗೂ ಕಾಲ್ ಬರೋದ್ರಿಂದ ನಾವು ಸೈಲೆಂಟಾಗಿರುತ್ತೆ. ಸೊ ಹೀಗಾಗಿ ಕೆಲಸದ ಒತ್ತಡ ಕೂಡ ಈಗ ನಮ್ಮದೇ ಆದ ಇದರಲ್ಲೂ ನಾವು ಕೆಲಸ ಮಾಡಬೇಕಾಗುತ್ತೆ. ಹೀಗಾಗಿ ದಯವಿಟ್ಟು ಎಲ್ಲರಲ್ಲೂ ಮತ್ತೊಮ್ಮೆ ಕ್ಷಮೆಯನ್ನು ಕೇಳಿ ಮುಂದಿನ ವಿಡಿಯೋದಲ್ಲಿ ಪ್ರತಿಯೊಂದು ಆಡಿ ಬಗ್ಗೆ ಆಗಿರ್ಬೋದು, ಮೇಕೆ ಬಗ್ಗೆ, ನಾರಿ ಸುವರ್ಣ ಬಗ್ಗೆ, ಬೇರೆ ಬೇರೆ ತಳಿಗಳನ್ನು ತಮ್ಮ ಮುಂದೆ, ಆ ತಳಿಗಳ ಚಿತ್ರಣವನ್ನು ತಮ್ಮ ಮುಂದೆ ತರಲಿಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಏನಾದರೂ ತಪ್ಪು ತಡೆಗಳಾದರೆ ಕಮೆಂಟ್ ಮುಖಾಂತರ ತಿಳಿಸಿ ಅಂತ ಹೇಳ್ತಾ, ಮತ್ತು ಯಾರಿಗಾದರೂ ಇದ್ರ ಬಗ್ಗೆ ಸಂದೇಶಗಳು ಏನಾದ್ರು ಇದ್ದರೆ ಕಮೆಂಟ್ ಮುಖಾಂತರ ತಿಳಿಸ್ರಿ, ಅಥವಾ ನನ್ನ ವಾಟ್ಸಪ್ ಮುಖಾಂತರ ವಾಯ್ಸ್ ಮೆಸೇಜ್ ಕಳಿಸುವುದ್ರ ಮುಖೇನ ನನಗೆ ಮಾಹಿತಿಯನ್ನು ನೀಡಿರಿ. ಇವೇ ಏನೇ ಇದ್ರು ತಮ್ಮಲ್ಲಿ ಕೂಡ ಯಾವುದೇ ಥರದ ಆರೋಗ್ಯಕರ ಚರ್ಚೆಗಳಿದ್ದರೆ ನೇರವಾಗಿ ವಾಟ್ಸಪ್ ವಾಯ್ಸ್ ಮೆಸೇಜ್ ಮುಖಾಂತರ ಕಳಿಸಿ ಅಂತ ಹೇಳ್ತಾ ನಾನು ಎರಡು ಮಾತಿಗೆ ವಿರಾಮ ಹೇಳ್ತೀನಿ.